ನಮಸ್ಕಾರ ಸ್ನೇಹಿತರೆ, ನಾನು ಅಣ್ಣಯ್ಯ ನಾಯಕ್. ಸ್ನೇಹಿತರೆ, ಭಾರತದಲ್ಲಿ ಲೆಕ್ಕವಿಲ್ಲದಷ್ಟು ನಿಗೂಢ ಸ್ಥಳಗಳಿವೆ. ನಮ್ಮ ದೇಶದಲ್ಲಿ ಕಂಡುಬರುವ ಅನೇಕ ದೇವಾಲಯಗಳಲ್ಲಿ ಅನೇಕ ರಹಸ್ಯಗಳು ಅಡಗಿವೆ. ದೇವಾಲಯಗಳ ಅಲ್ಲದೆ ಬೇರೆ ಹಲವು ಕಡೆ ನಿಗೂಢ ಸ್ಥಳಗಳು ಕಂಡುಬರುತ್ತವೆ. ಈ ಸ್ಥಳಗಳಲ್ಲಿ ಬರುವ ರಹಸ್ಯಗಳಿಂದಾಗಿ ಅನೇಕ ಜನರು ಈ ಸ್ಥಳಕ್ಕೆ ಭೇಟಿ ನೀಡುವುದನ್ನು ತಪ್ಪಿಸುತ್ತಾರೆ. ವಾಸ್ತವವಾಗಿ ಅಂತಹ ನಿಗೂಢ ಸ್ಥಳಗಳು ಇಂದಿಗೂ ಕಾಣಬಹುದು ಎಂದು ಅನೇಕ ಜನರಿಗೆ ತಿಳಿದಿಲ್ಲ. ಇವುಗಳಲ್ಲಿ ಒಂದು ಭಯಾನಕ ಸ್ಥಳಗಳೆಂದರೆ ಅಸ್ಥಿಪಂಜರ ಸರೋವರ. ಹೌದು ಸ್ನೇಹಿತರೆ, ಉತ್ತರಾಖಂಡದ ಚಮೋಲಿ ಜಿಲ್ಲೆಯಲ್ಲಿ ಸುಮಾರು 5020 ಮೀಟರ್ ಎತ್ತರದಲ್ಲಿ ರೂಪಕುಂಡ ಎಂಬ ಹಿಮನದಿಯ ಸರೋವರವಿದೆ. ಈ ಸರೋವರದ ಬಳಿ ನೂರಾರು ಅಸ್ಥಿಪಂಜರಗಳು ಕಂಡುಬರುವುದರಿಂದ ಸ್ಥಳೀಯರು ಇದನ್ನು ಅಸ್ಥಿಪಂಜರ ಸರೋವರ ಎಂದು ಕರೆಯುತ್ತಾರೆ. ಈ ಸರೋವರವು ಹಿಮಾಲಯದ ಮಡಿಲಲ್ಲಿದೆ ಮತ್ತು ಸರೋವರದ ಸುತ್ತಲಿನ ಪ್ರದೇಶದಲ್ಲಿ ಜನವಾಸವಿಲ್ಲ. ಈ ಸರೋವರ ಹಿಮನದಿಗಳು ಮತ್ತು ಹಿಮದಿಂದ ಆವೃತವಾದ ಪರ್ವತಗಳಿಂದ ಕೂಡಿಕೊಂಡಿದೆ. ಇದು ಉತ್ತರಾಖಂಡದ ಜನಪ್ರಿಯ ಟ್ರೆಕ್ಕಿಂಗ್ ತಾಣವಾಗಿದೆ. ಇದು ಸರಿಸುಮಾರು 3 ಮೀಟರ್ ಆಳದಲ್ಲಿರುವ ಈ ರೂಪಕುಂಡದ ತೀರದಲ್ಲಿ ನೂರಾರು ಪ್ರಾಚೀನ ಮಾನವ ಅವಶೇಷಗಳಿವೆ. ಈ ಸರೋವರವು ಚಳಿಗಾಲದಲ್ಲಿ ಮಂಜುಗಡ್ಡೆಯಾಗಿ ಪರಿವರ್ತನೆಗೊಳ್ಳುತ್ತದೆ. ಮಂಜುಗಡ್ಡೆ ಕರಗಿದಾಗ ಅಸ್ಥಿಪಂಜರಗಳು ವ್ಯಾಪಕವಾಗಿ ಗೋಚರಿಸುತ್ತವೆ. ಹಾಗಾದರೆ ಈ ಅಸ್ಥಿಪಂಜರಗಳು ಯಾರದ್ದು ಎಂಬ ಪ್ರಶ್ನೆ ನಿಮ್ಮಲ್ಲಿ ಕಾಡಬಹುದು. ಇದಕ್ಕೆ ಹಲವು ರೀತಿ ದಂತಕಥೆಗಳಿವೆ. ಅದರಲ್ಲೂ ಕೆಲವು ಕಥೆಗಳನ್ನು ಹೇಳುತ್ತೇನೆ ಕೇಳಿ. ಸ್ನೇಹಿತರೆ, 1942ರಲ್ಲಿ ಭಾರತವು ಬ್ರಿಟಿಷ್ ಸಾಮ್ರಾಜ್ಯದ ಭಾಗವಾಗಿದ್ದಾಗ ಈ ಅಸ್ಥಿಪಂಜರ ಸರೋವರ ಮೊದಲ ಬಾರಿಗೆ ಕಂಡುಹಿಡಿಯಲಾಯಿತು. ಈಶಾನ್ಯದ ಮೂಲಕ ಭಾರತಕ್ಕೆ ನುಸುಳಲು ಬಯಸಿದ ಜಪಾನಿನ ಸೈನಿಕರ ಅಸ್ಥಿಪಂಜರಗಳಿವು ಎಂದು ಬ್ರಿಟಿಷರು ನಂಬಿದ್ದರು. ಅಲ್ಲದೆ ಈ ಬೆಟ್ಟ ಪುರಾತನ ಯುದ್ಧ ಭೂಮಿಯಾಗಿತ್ತು. ಕಳೆದು ಹೋದ ಯೋಧರ ದೇಹಗಳನ್ನು ಇಲ್ಲಿ ಎಸೆಯಲಾಗಿದೆ ಎಂದು ಹೇಳಲಾಗುತ್ತದೆ. ಅದಲ್ಲದೆ ಮಾರಣಾಂತಿಕ ರೋಗದಿಂದಾಗಿ ಇಡೀ ಗ್ರಾಮ ನಾಶವಾಗಿದೆ. ಗ್ರಾಮದ ಅಸ್ಥಿಪಂಜರಗಳೇ ಇವು ಎಂದು ಹೇಳಲಾಗುತ್ತದೆ. ಆದರೆ ಇಲ್ಲಿ ಮೃತದೇಹದ ಅಸ್ಥಿಪಂಜರಗಳು ಹೊರತುಪಡಿಸಿ ಬೇರೇನು ಉಳಿದಿಲ್ಲ. ಈ ಎಲ್ಲಾ ಸಿದ್ಧಾಂತಗಳು ಸಮರ್ಥನೀಯವಾಗಿದ್ದರೂ ಮತ್ತೊಂದು ಪರ್ಯಾಯ ನಂಬಿಕೆ ಎಂದರೆ ಈ ಸಾವುಗಳು ಆರಾಧನಾ ಅಥವಾ ಧಾರ್ಮಿಕ ಭಾವನೆಗಳಿಂದಾಗಿ ಒಂದು ಗುಂಪು ಆತ್ಮಹತ್ಯೆ ಮಾಡಿಕೊಂಡಿರಬಹುದು ಎನ್ನಲಾಗುತ್ತದೆ. ಇನ್ನು ಸ್ಥಳೀಯ ದಂತಕಥೆಯ ಪ್ರಕಾರ ಕನ್ನಜನ ರಾಜ ಜಸ್ತವಾಲ್ ತನ್ನ ಗರ್ಭಿಣಿ ಪತ್ನಿ ರಾಣಿ ಪಾಲಂಬ ಮತ್ತು ಅವರ ಸೇವಕರೊಂದಿಗೆ ನಂದಾದೇವಿ ದೇವಾಲಯಕ್ಕೆ ತೀರ್ಥಯಾತ್ರೆಗೆ ತೆರಳಿದ್ದರು. ಅಲ್ಲಿ ಅವರು ಭಾರಿ ಬಿರುಗಾಳಿಯನ್ನು ಎದುರಿಸಬೇಕಾಯಿತು. ಹೀಗಾಗಿ ಇಡೀ ಗುಂಪು ರೂಪುಕೊಂಡ ಸರೋವರದ ಬಳಿ ಕಣ್ಮರೆಯಾಯಿತು. ಆ ಗುಂಪಿನ ಅಸ್ಥಿಪಂಜರಗಳು ಇವಾಗಿವೆ ಎಂದು ಕೂಡ ನಂಬಲಾಗುತ್ತದೆ. ಇನ್ನು ಈ ಅಸ್ಥಿಪಂಜರಗಳನ್ನು ಮೊದಲ ಬಾರಿಗೆ 1942ರಲ್ಲಿ ಬ್ರಿಟಿಷ್ ಕಾನ್ಸ್ಟೇಬಲ್ ಪತ್ತೆ ಮಾಡಿದರು. ಬಳಿಕ ಇಲ್ಲಿ ಅನೇಕ ಸಂಶೋಧನೆಗಳು ನಡೆದಿವೆ. ಅವರು ಕ್ರಿಸ್ತಶಕ 840ಕ್ಕಿಂತ ಹಿಂದಿನದು ಎಂದು ಸಂಶೋಧಕರು ಕಂಡುಹಿಡಿದಿದ್ದಾರೆ. ಆದರೆ ಈ ಅಸ್ಥಿಪಂಜರಗಳು ಯಾರದು ಎಂಬುದು ಇನ್ನು ನಿಖರವಾಗಿ ತಿಳಿದು ಬಂದಿಲ್ಲ. ಇನ್ನು ಈ ಪ್ರದೇಶದ ಸುತ್ತಲೂ ಪ್ರದೇಶದಲ್ಲಿ ಜನವಾಸವಿಲ್ಲ.
ಹೀಗಾಗಿ ಈ ಸರೋವರಕ್ಕೆ ರಕ್ಷಣೆ ನೀಡುವುದು ಕಷ್ಟವಾಗಿದೆ. ಆಗಾಗ ಅಸ್ಥಿಪಂಜರಗಳು ಕಣ್ಮರೆಯಾಗುತ್ತಿರ್ತವಂತೆ. ಸಂಬಂಧಪಟ್ಟ ಅಧಿಕಾರಿಗಳು ಇದರ ಬಗ್ಗೆ ಕ್ರಮಗಳನ್ನು ತೆಗೆದುಕೊಳ್ಳದಿದ್ದರೆ ಮುಂಬರುವ ವರ್ಷಗಳಲ್ಲಿ ಈ ಅವಶೇಷಗಳು ಸಂಪೂರ್ಣವಾಗಿ ಕಣ್ಮರೆಯಾಗುತ್ತವೆ. ಅಲ್ಲದೆ ಅನೇಕ ಸಂಶೋಧಕರು ಹಾಗೂ ಪ್ರವಾಸಿಗರು ತಮ್ಮೊಂದಿಗೆ ಇಲ್ಲಿನ ಅವಶೇಷಗಳನ್ನು ತೆಗೆದುಕೊಂಡು ಹೋಗುತ್ತಾರೆ. ಕೆಲವು ಆಸಕ್ತಿ ಇದ್ದ ಸಂಶೋಧಕರು ಮತ್ತು ವಿಜ್ಞಾನಿಗಳು ಸಂಶೋಧನಾ ಉದ್ದೇಶಗಳಿಗಾಗಿ ಅಸ್ಥಿಪಂಜರಗಳನ್ನು ಒಯ್ಯುತ್ತಾರೆ. ಇದರಿಂದ ಪ್ರದೇಶವನ್ನು ರಕ್ಷಿಸಲು ಸಾಧ್ಯವಾಗುತ್ತಿಲ್ಲ. ಇದನ್ನು ಪರಿಸರ ಪ್ರವಾಸೋದ್ಯಮ ಕೇಂದ್ರವನ್ನಾಗಿ ಮಾಡಲು ಸಂಬಂಧಪಟ್ಟ ಅಧಿಕಾರಿಗಳು ನಿರ್ಧರಿಸಿದ್ದಾರಂತೆ. ಈ ರೂಪಕುಂಡ ಸುಂದರವಾದ ಮತ್ತು ರಮಣೀಯವಾದ ಸರೋವರವಾಗಿದ್ದು, ಉತ್ತರಾಖಂಡ ರಾಜ್ಯದ ಚಮೋಲಿ ಜಿಲ್ಲೆಯಲ್ಲಿ ಇರುವ ತ್ರಿಶೂಲ್ ಮತ್ತು ನಂದಿಕಂಡಿ ಎಂಬ ಎರಡು ಶಿಖರಗಳ ತಳಹದಿಯ ಸಮೀಪದಲ್ಲಿರುವ ಒಂದು ಅದ್ಭುತ ಪ್ರವಾಸಿ ತಾಣವಾಗಿದೆ. ಅಲ್ಲದೆ ಇಲ್ಲಿ ಸ್ಥಳೀಯ ಜನರು ಅನೇಕ ಉತ್ಸವಗಳನ್ನು ನಡೆಸುತ್ತಾರೆ. ಪ್ರತಿ 12 ವರ್ಷಗಳೊಮ್ಮೆ ರೂಪಕುಂಡ್ನಲ್ಲಿ ನಂದಾದೇವಿ ರಾಜ್ ಜಾಟ್ ಎಂಬ ಉತ್ಸವವನ್ನು ಮಾಡಲಾಗುತ್ತದೆ. ಇದರಲ್ಲಿ ನಂದಾದೇವಿಯನ್ನು ಪೂಜಿಸಲಾಗುತ್ತದೆ. ಇನ್ನು ಸಾಹಸ ಪ್ರಿಯರಿಗಂತೂ ರೂಪಕುಂಡ್ ಅದ್ಭುತವಾದ ಸ್ಥಳವಾಗಿದೆ. ಇದು ಸ್ನೇಹಿತರೆ ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋಕ್ಕಾಗಿ ಕಾಯ್ತೀರಿ. ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಂಬಲಿಸಿ. ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೆ ಕಾಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.